Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 158ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಇಷ್ಟು ಬೇಗ ಮದುವೆ ಮಾಡಿಕೊಂಡಿದ್ದಾನೆ ಅಂದರೆ ನಾನು ತುಂಬ ಶಾಕ್ ಆದೆ. ಅಷ್ಟೊಂದು ಈಸಿಯಾಗಿ ಹೇಗೆ ಒಪ್ಪಿಕೊಂಡನು ಎಂದು ಕೇಳಿದಳು ಪ್ರಿಯಾ ಆಶ್ಚರ್ಯದಿಂದ. ಈಸಿಯಾಗಿ ಏನೂ ಒಪ್ಪಿಕೊಳ್ಳಲಿಲ್ಲ ಕಣೆ. ತನ್ನ ಫ್ರೆಂಡ್ಸ್ ಎಲ್ಲರೂ ಯಾರು ಎಷ್ಟು ವಿಧದಲ್ಲಿ ಹೇಳಿದರೂ ಅವನ ಮನಸ್ಸು ಬದಲಾಗಲಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿಗೆ ಬಂದಮೇಲೆ ನನ್ನನ್ನು ನೋಡಿ ತುಂಬ ಸಫರಾದನು. ಅದಕ್ಕೆ ಕೊನೆಯ ಪ್ರಯತ್ನವಾಗಿ ಸಿದ್ಧಾರ್ಥ್ ನನ್ನನ್ನು ವಿಜಯ್ ಜೊತೆ ಮಾತನಾಡುವುದಕ್ಕೆ ಹೇಳಿದನು. ನಾನು ಎಷ್ಟು ಹೇಳಿದರೂ ಕೇಳಲಿಲ್ಲ. ಆದರೆ ನೀನು ಮದುವೆ ಮಾಡಿಕೊಂಡರೆ ನಾನು ಹ್ಯಾಪಿಯಾಗಿ ಇರ್ತೀನಿ ಅಂದರೆ ಆಗ ಒಪ್ಪಿಕೊಂಡನು ಎಂದಳು ಕಣ್ಣೀರೊಂದಿಗೆ. ಸಾಕ್ಷಿ, ಅಳ್ಬೇಡ ಎಂದಳು ಆಕೆ ಕಣ್ಣೀರನ್ನು ಒರೆಸಿ. ಹೇಗಾದ್ರೇನು, ಮದುವೆ ಆದರೆ ಆಗೋಗಿದೆ. ಸ್ವಲ್ಪ ಸಮಯ ಹಿಡಿದರೂ ತಪ್ಪದೇ ಬದಲಾವಣೆ ಬರುತ್ತದೆ ಎಂದಳು ಪ್ರಿಯಾ ಆಲೋಚನಾತ್ಮಕವಾಗಿ. ಹೌದು ಕಣೆ, ಕೃತಿಕಾ ಪ್ರೀತಿಯಿಂದ ಆದಷ್ಟು ಬೇಗ ಬದಲಾಗುತ್ತಾನೆ, ಮತ್ತೆ ಮೊದಲಿನಂತೆ ಹ್ಯಾಪಿಯಾಗಿ ಇರ್ತಾನೆ. ಮತ್ತೆ ಯಾವಾಗ ಹೋಗ್ತಾ ಇದ್ದೀರಿ ಪುಣೆಗೆ? ನಾಳೆ ಹೋಗ್ತಾ ಇದ್ದೀವಿ ಕಣೆ. ಮತ್ತೆ ನಿನಗೆ ಮಗು ಹುಟ್ಟಿದ ನಂತರ ನೋಡೋಕೆ ಬರ್ತೀನಿ ಎಂದಳು ನಗುತ್ತಾ. ಆಫೀಸ್ನಿಂದ ಬಂದ ಸಿದ್ಧಾರ್ಥ್ ಗಾರ್ಡನ್ನಲ್ಲಿ ಆಕಾಶ್ ಜೊತೆ ಕುಳಿತುಕೊಂಡಿರುವ ರಾಹುಲ್ನನ್ನು ನೋಡಿ ಹತ್ತಿರಕ್ಕೆ ಹೋಗಿ ಆತ್ಮೀಯವಾಗಿ ಅಪ್ಪಿಕೊಂಡು ಮಾತನಾಡಿಸಿದನು. ಫ್ರೆಶ್ ಆಗಿ ಬರ್ತೀನಿ ಎಂದು ಹೇಳಿ ರೂಮಿನೊಳಕ್ಕೆ ಬಂದರೆ ಅವನನ್ನು ನೋಡಿ, ಚೆನ್ನಾಗಿದ್ದೀರಾ ಸಿದ್ಧಾರ್ಥ್ರವರೇ ಎಂದು ಬೆಡ್ ಮೇಲಿಂದ ಎದ್ದು ನಿಂತುಕೊಂಡಳು Priya. I am good Priya, ನೀನೇಗಿದ್ದೀಯಾ? ಚೆನ್ನಾಗಿದ್ದೀನಿ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ಹೊರಗಡೆಗೆ ಹೋಗುತ್ತಿದ್ದರೆ, ಕೂತ್ಕೋ ಪ್ರಿಯಾ, ನಾನು ಪಕ್ಕದ ರೂಮಿನಲ್ಲಿ ಫ್ರೆಶ್ ಆಗ್ತೀನಿ. You people carry on. Best friends ತುಂಬ ದಿನಗಳ ನಂತರ ಭೇಟಿಯಾಗಿದ್ದೀರಾ, ಮಾತನಾಡಿಕೊಳ್ಳಬೇಕಾದ ವಿಷಯಗಳು ತುಂಬ ಇರ್ತವೆ ಎಂದು ಹೇಳಿ ತನ್ನನ್ನೇ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ನಗುತ್ತಾ ಕಣ್ಣುಗಳು ಮುಚ್ಚಿ ತೆರೆದು ಸಣ್ಣಗೆ ಕೈಯನ್ನು ಬೀಸಿ ಡ್ರೆಸ್ ತೆಗೆದುಕೊಂಡು ಹೊರಗಡೆಗೆ ಹೋದನು. ಸಿದ್ಧಾರ್ಥ್ ಹೋದ ನಂತರ ಸಹ ಆ ಕಡೆಗೆ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ಸಣ್ಣಗೆ ಕೆಮ್ಮಿದಳು ಪ್ರಿಯಾ. ಸಾಕ್ಷಿ ನೋಟ ಬದಲಿಸಿಕೊಂಡು ಆಕೆಯ ಕಡೆ ನೋಡಿದರೆ, ನಿಮ್ಮ ಲವ್ ತುಂಬ ಕ್ಯೂಟಾಗಿ ಇರುತ್ತದೆ ಕಣೆ ಎಂದಳು ಬೆಡ್ ಮೇಲೆ ಕುಳಿತುಕೊಳ್ಳುತ್ತಾ. ಸಾಕ್ಷಿ ಸಣ್ಣಗೆ ನಕ್ಕಳು. ಇಬ್ಬರೂ ಫ್ಯಾಮಿಲಿ ವಿಷಯಗಳು ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸಿದ್ಧಾರ್ಥ್ ಫ್ರೆಶ್ ಆಗಿ ರಾಹುಲ್ ಆಕಾಶ್ ಅವರ ಜೊತೆ ಸೇರಿದನು. ಮೂರು ಜನ ಮಾತನಾಡಿಕೊಳ್ಳುತ್ತಾ ಡ್ರಿಂಕ್ ಮಾಡುತ್ತಿದ್ದರೆ ಸುಧಾ ಅವರಿಗೆ ಬೇಕಾಗಿರುವುದನ್ನು ನೋಡಿಕೊಳ್ಳುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ರಿತ್ವಿಕ್, ರಮೇಶ್ ಅವರೊಂದಿಗೆ ಸೇರಿದರು. ಲೈಟಾಗಿ ಡ್ರಿಂಕ್ ಮಾಡಿ ಎಲ್ಲರೂ ಒಟ್ಟಾಗಿ ಮಾತುಗಳು ಹೇಳಿಕೊಳ್ಳುತ್ತಾ ಡಿನ್ನರ್ ಮಾಡಿದರು. ಬಾಯ್ ಸಾಕ್ಷಿ, ಹುಷಾರಾಗಿ ಇರು ಎಂದು ಸಾಕ್ಷಿಯನ್ನು ಅಪ್ಪಿಕೊಂಡು ಕೆನ್ನೆಯ ಮೇಲೆ ಮುತ್ತನ್ನು ಕೊಟ್ಟು ಎಲ್ಲರಿಗೂ ಬಾಯ್ ಹೇಳಿ ರಾಹುಲ್ ಜೊತೆ ತಮ್ಮ ಮನೆಗೆ ಹೊರಟಳು ಪ್ರಿಯಾ.
ಬೆಡ್ ಮೇಲೆ ಕುಳಿತುಕೊಂಡು ಮಡಿಲಲ್ಲಿ ಲ್ಯಾಪ್ಟಾಪ್ ಇಟ್ಟುಕೊಂಡು ಸೀರಿಯಸ್ ಆಗಿ ವರ್ಕ್ ಮಾಡುತ್ತಿದ್ದಾನೆ ಮಹೇಶ್. ಮಾಡಿರುವ ಅಡುಗೆಗಳನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ರೂಮಿನೊಳಕ್ಕೆ ಬಂದಳು ರಮ್ಯಾ. ರೀ, ಡಿನ್ನರ್ ಮಾಡೋಣ ಬನ್ನಿ ಎಂದು ಅವನ ಕೈಯಲ್ಲಿದ್ದ ಲ್ಯಾಪ್ಟಾಪ್ ತೆಗೆದು ಟೇಬಲ್ ಮೇಲೆ ಇಟ್ಟು ಹಿಂದಕ್ಕೆ ತಿರುಗುತ್ತಿದ್ದರೆ ಆಕೆಯ ಕೈಯನ್ನು ಹಿಡಿದುಕೊಂಡು ಮೇಲಕ್ಕೆ ಎಳೆದುಕೊಂಡನು ಮಹೇಶ್. ರಮ್ಯಾ ಅವನ ಮೇಲಿಂದ ಎದ್ದೇಳುತ್ತಿದ್ದರೆ ಆಕೆ ಎದ್ದೇಳದಂತೆ ಹೊಟ್ಟೆಯ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಹಾಗೆ ಆಕೆಯನ್ನು ಬೆಡ್ ಮೇಲೆ ಮಲಗಿಸಿ ಆಕೆ ಮೇಲೆ ಒರಗಿದನು. ರಮ್ಯಾ ನಾಚಿಕೆಯಿಂದ ಮುದುಡಿಕೊಂಡು ಕಣ್ಣು ರೆಪ್ಪೆಗಳನ್ನು ಪಟಪಟ ಅಂತ ಮಿಟುಕರಿಸುತ್ತಾ ನೋಡುತ್ತಿದ್ದರೆ ಆಕೆಯ ಕೆನ್ನೆಯ ಮೇಲೆ ಬೆರಳಿಂದ ಬರೆಯುತ್ತಾ, ನಿನಗೆ ಯಾವ ರೀತಿ ಕರೆಯಲು ಹೇಳ್ದೆ ಎಂದು ಕೇಳಿದನು. ಮಹಿ ಎಂದಳು ಅವನ ಸ್ಪರ್ಶಕ್ಕೆ ಮುಖವನ್ನು ಆ ಕಡೆ ಈ ಕಡೆಗೆ ತಿರುಗಿಸುತ್ತಾ. ಮತ್ತೆ ನೀನು ಯಾವ ರೀತಿ ಕರೆಯುತ್ತಿದ್ದೀಯಾ ಎಂದು ಕೇಳಿದನು ಆಕೆ ತುಟಿಗಳನ್ನು ಬೆರಳಿಂದ ಮೃದುವಾಗಿ ಸವರುತ್ತಾ. ಅಭ್ಯಾಸವಾಗುವುದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ ರೀ ಎಂದಳು ಮುಗ್ಧವಾಗಿ ಮುಖ ಇಟ್ಟು. ಕರೆಯುತ್ತಿದ್ದರೆ ಅದೇ ಅಭ್ಯಾಸ ಆಗುತ್ತದೆ. ಇನ್ನೊಂದು ಬಾರಿ ಮಹಿ ಅಂತ ಕರೆಯದೆ ರೀ ಅಂತ ಕರೆದರೆ ನಿನ್ನ ಈ ಕ್ಯೂಟ್ ತುಟಿಗಳಿಗೆ ಶಿಕ್ಷೆ ಬೀಳುತ್ತದೆ ಎಂದು ಆಕೆ ತುಟಿಗಳೊಂದಿಗೆ ತನ್ನ ತುಟಿಗಳನ್ನು ಸೇರಿಸಿದನು. 2 ನಿಮಿಷಗಳ ಕಾಲ ಆಳವಾಗಿ ಕಿಸ್ ಮಾಡಿಬಿಟ್ಟನು. ನಿಧಾನವಾಗಿ ಕಣ್ಣುಗಳು ತೆರೆದು ನೋಡಿದ ರಮ್ಯಾ ಮಹೇಶ್ ನೋಟಕ್ಕೆ ತಾಳಲಾರದೆ ಎರಡೂ ಕೈಗಳಿಂದ ಕಣ್ಣುಗಳು ಮುಚ್ಚಿಕೊಂಡು ಡಿನ್ನರ್ ಮಾಡೋಣ ನಡೀರಿ ಎಂದಳು. ಈಗ ಡಿನ್ನರ್ ಮಾಡುವ ಮೂಡಿಲ್ಲ ಎನ್ನುತ್ತಾ ಆಕೆಯ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಕತ್ತಿನ ಭಾಗದಲ್ಲಿ ಮುದ್ದಾಡಿ ಸಿಹಿ ಗುರುತುಗಳನ್ನು ಕೊಟ್ಟರೆ ಸಿಹಿ ನೋವಿಗೆ ಕಣ್ಣುಗಳ ಮೇಲಿಂದ ಕೈಗಳು ತೆಗೆದು ನೋಡಿದಳು ರಮ್ಯಾ. ಮಹೇಶ್ ತುಂಟನಾಗಿ ಬೀರುತ್ತಾ ಕಣ್ಣು ಒಡೆದು ಆಕೆ ಹಣೆಯ ಮೇಲೆ ಮುತ್ತನ್ನು ಕೊಟ್ಟು ಎದ್ದು ನಿಂತುಕೊಂಡು ಕೈ ಮುಂದಕ್ಕೆ ಚಾಚಿದನು. ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ಅವನ ಕೈಯನ್ನು ಹಿಡಿದುಕೊಂಡು ಡಿನ್ನರ್ ಮಾಡುವುದಕ್ಕೆ ನಡೆದಳು. ಮಹೇಶ್ಗೆ ಬಡಿಸಿ ತಾನೂ ಬಡಿಸಿಕೊಂಡು ಊಟ ಮಾಡುತ್ತಿದ್ದಾಳೆ ರಮ್ಯಾ. ರಮ್ಯಾ, ಮಮ್ಮಿ ಥರ ನೀನು ಸಹ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ. I love it. Taste ಚೆನ್ನಾಗಿರುವುದರಿಂದ ನನಗೇ ತಿಳಿಯದಂತೆಯೇ ಜಾಸ್ತಿ ತಿಂದು ಬಿಡುತ್ತಿದ್ದೇನೆ, ದಪ್ಪ ಆಗ್ಬಿಡ್ತೀನೇನೋ ಎಂದನು ನಗುತ್ತಾ. ರಮ್ಯಾ ಹ್ಯಾಪಿಯಾಗಿ ಫೀಲ್ ಆಗುತ್ತಾ, ನೀವು ದಪ್ಪ ಆದರೂ ಚೆನ್ನಾಗಿರ್ತೀರಾ, ಎಷ್ಟು ತಿನ್ನಬೇಕು ಅನ್ನಿಸಿದರೆ ಅಷ್ಟು ತಿನ್ನಿ ಎಂದಳು ಪ್ರೀತಿಯಿಂದ ನೋಡುತ್ತಾ. ಮಹೇಶ್ ಸಣ್ಣಗೆ ನಕ್ಕನು. ಡಿನ್ನರ್ ಮುಗಿಸಿ ಪ್ರವೀಣ್ ಕಾಲ್ ಮಾಡಿದ್ದರಿಂದ ಮಹೇಶ್ ಮಾತನಾಡುತ್ತಿದ್ದರೆ ಕಿಚನ್ನಲ್ಲಿ ಎಲ್ಲ ಜೋಡಿಸಿಟ್ಟು ಬೆಡ್ ಮೇಲೆ ವಾಲಿಬಿಟ್ಟಳು ರಮ್ಯಾ. ಫೋನ್ ಮಾತನಾಡಿ ಬಾಗಿಲು ಹಾಕಿ ಆಕೆಯ ಪಕ್ಕದಲ್ಲಿ ಮಲಗಿಕೊಂಡರೆ ಅವನ ಭುಜದ ಮೇಲೆ ತಲೆಯನ್ನು ಇಟ್ಟು ಅವನ ಅಪ್ಪುಗೆಯಲ್ಲಿ ಒದಗಿ ಹೋದಳು ರಮ್ಯಾ.
ಮಹೇಶ್ ತನ್ನ ಕೈಯಿಂದ ಆಕೆಯ ಕೈಯನ್ನು ಹಿಡಿದುಕೊಂಡು, Ramya, now I feel complete. Mummy, dad, ಈಗ ನನ್ನ ಹೆಂಡತಿಯಾದ ನೀನು. ನನ್ನ ಪ್ರಪಂಚ ಇಷ್ಟೊಂದು ಬ್ಯೂಟಿಫುಲ್ಲಾಗಿ ಬದಲಾಗುತ್ತದೆ ಅಂತ ನಾನು ಊಹಿಸಲಿಲ್ಲ ಎಂದನು. ರಮ್ಯಾ ಅವನನ್ನು ಹ್ಯಾಪಿಯಾಗಿ ನೋಡಿದಳು. ಮಹೇಶ್ ನಗುತ್ತಾ, ನೆಕ್ಸ್ಟ್ ಪ್ರಮೋಷನ್ ಸಹ ಬೇಗ ಬಂದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತದೆ ಎಂದನು. ನೆಕ್ಸ್ಟ್ ಪ್ರಮೋಷನ್ನ? ನೀವೇ ಬಾಸ್, ಇನ್ನು ಪ್ರಮೋಷನ್ ಏನು ಎಂದಳು ಅರ್ಥವಾಗದ ಥರ. ನಾನು ಹೇಳಿದ್ದು ಪ್ರೊಫೆಷ್ನಲ್ ಲೈಫ್ನಲ್ಲಿ ಅಲ್ಲ, ಪರ್ಸ್ನಲ್ ಲೈಫ್ನಲ್ಲಿ. ಅಂದರೆ ಹಸ್ಬೆಂಡ್ನಿಂದ ಫಾದರ್ ಆಗಿ ಅನ್ನ ಮಾತು. ಮಹೇಶ್ ಮಾತುಗಳಿಗೆ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡಳು ರಮ್ಯಾ. ಆಕೆಯನ್ನು ಅಪರೂಪವಾಗಿ ನೋಡುತ್ತಾ ಆಕೆಯ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ನಾಚುತ್ತಿರುವ ಆಕೆಯ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು ಮಹೇಶ್. ರಮ್ಯಾ ಪ್ರೀತಿಯಿಂದ ಆ ಮುತ್ತಿಗೆ ಸಹಕರಿಸಿದಳು. 5 ಗಂಟೆಗೆ ಅಲಾರಾಂ ಹೊಡೆದುಕೊಂಡಿದ್ದರಿಂದ ನಿದ್ದೆಯಿಂದ ಎಚ್ಚೆತ್ತು ಮೇಲಕ್ಕೆ ಎದ್ದೇಳುತ್ತಿರುವ ದಿವ್ಯಾಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಸ್ವಲ್ಪ ಹೊತ್ತು ಮಲ್ಕೋ ಎಂದು ಅಲಾರಾಂ ಆಫ್ ಮಾಡಿ ಆಕೆ ಸುತ್ತಲೂ ಕೈಗಳನ್ನು ಹಾಕಿ ಕಣ್ಣುಗಳು ಮುಚ್ಚಿಕೊಂಡನು ವಿಕ್ರಮ್. ಬಾವಾ, ಆಫೀಸ್ಗೆ ಲೇಟ್ ಆಗುತ್ತದೆ ಅಂತ ಇನ್ನೂ ಏನೋ ಮಾತನಾಡಲು ಹೋದ ದಿವ್ಯಾ ತುಟಿಗಳ ಮೇಲೆ ಬೆರಳನ್ನು ಇಟ್ಟು, ಏನೂ ಮಾತನಾಡಬೇಡ, ರಾತ್ರಿ ಮಲಗುವಷ್ಟರಲ್ಲಿ 1 ಗಂಟೆ ದಾಟಿತ್ತು. ಇಷ್ಟೊತ್ತಿಗೆ ನಿದ್ದೆ ಎದ್ದರೆ ನಿನಗೆ ನಿದ್ದೆ ಹೇಗೆ ಸಾಕಾಗುತ್ತದೆ? ಬೆಳಗ್ಗೆ ಎದ್ದಾಗ್ಲಿಂದ ಹಿಡಿದು ರಾತ್ರಿ ಮಲಗುವ ತನಕ ಒಂದು ಕ್ಷಣ ಬಿಡುವಿಲ್ಲದೆ ಆ ಕಡೆ ಆಫೀಸ್ ಕೆಲಸಗಳು, ಈ ಕಡೆ ಮನೆ ಕೆಲಸಗಳು ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀಯಾ. ನೀನು ಸೂಪರ್ ವುಮೆನ್ ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಕೇಳಿದನು ಕಣ್ಣುಗಳು ತೆರೆದು. ದಿವ್ಯಾ ಸಣ್ಣಗೆ ನಕ್ಕು ವಿಕ್ರಮ್ ಕ್ರಾಪ್ ಸೆಟ್ ಮಾಡುತ್ತಾ, ಹೌದು, ನಾನು ಸೂಪರ್ ವುಮೆನ್ನೇ ಭಾವ. ಯಾಕಂದರೆ ಸೂಪರ್ ಮ್ಯಾನ್ನಂತಹ ನನ್ನ ಭಾವ ನನ್ನ ಜೊತೆ ಇದ್ದಾನೆ, ಅದಕ್ಕೆ ಎಂದಳು. ವಿಕ್ರಮ್ ಆಕೆಯ ಕೈಯನ್ನು ಹಿಡಿದುಕೊಂಡು ಕಿಸ್ಕೊಟ್ಟು, ನಾನಾದರೂ ಸುಸ್ತಾಗಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳುತ್ತಿದ್ದೇನೆ, ನೀನು ಅದೂ ಸಹ ತೆಗೆದುಕೊಳ್ಳುತ್ತಿಲ್ಲ. ನಾನು ಬಲವಂತ ಮಾಡಿದರೆ ವಿನಃ ಹೊರಗೆ ಫುಲ್ ಸ್ಟಾಪ್ ಇಡುತ್ತಿಲ್ಲ. ನಿನ್ನ ಡೆಡಿಕೇಶನ್, ಡಿಸಿಪ್ಲಿನ್ನಿಂದ ನನಗೆ ಶಾಕ್ಗಳು ಕೊಡ್ತಾ ಇದ್ದೀಯಾ. You are powerful than me, super dynamic lady ಎಂದನು ನಗುತ್ತಾ. ದಿವ್ಯಾ ವಿಕ್ರಮ್ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ ಕಣ್ಣುಗಳೊಳಕ್ಕೆ ನೋಡುತ್ತಾ, ಅಂದುಕೊಂಡಿದ್ದು ಸಾಧಿಸಬೇಕು ಅಂದರೆ ಕಷ್ಟಪಡಬೇಕು ಅಲ್ವಾ ಭಾವ? ನೀನು ನನ್ನ ಜೊತೆಗಿದ್ದರೆ ಯಾವ ಕಷ್ಟವಾದರೂ ಇಷ್ಟವಾಗಿ ಅನ್ನಿಸುತ್ತದೆ. ಕಂಪನಿ ಸ್ಟೇಬಲ್ ಆಗುವ ತನಕ ಇನ್ನೊಂದು 2 ವರ್ಷ. ಜಾಸ್ತಿ ನಿದ್ದೆ ಮಾಡೋಣ ಅಂದರೂ ನನಗೆ ನಿದ್ದೆ ಬರುವುದಿಲ್ಲ. ಕನಸಿನಲ್ಲಿಯೂ ಸಹ ನಾನು ಮಾಡಬೇಕಾಗಿರುವ ಟಾಸ್ಕ್ಗಳು, ಪ್ರಾಜೆಕ್ಟ್ಗಳು, ಮೀಟಿಂಗ್ಗಳೇ ನೆನಪಿಗೆ ಬರ್ತಾವೆ. ಸೊ my dear ಬಾವ, ನನ್ನ ಬಗ್ಗೆ ನೀನು ಟೆನ್ಷನ್ ತೆಗೆದುಕೊಳ್ಳಬೇಡ.
ನನಗೆ ರೆಸ್ಟ್ ಅವಶ್ಯಕತೆ ಇದ್ದಾಗ ಯಾವ ಸಮಯವಾದರೂ ಸರಿ ನೋಡು, ಇದೇ ರೀತಿ ನಿನ್ನ ಎದೆಯ ಮೇಲೆ ಮಲಗಿ ಆಯಾಗಿ ರೆಸ್ಟ್ ತೆಗೆದುಕೊಳ್ಳುತ್ತೇನೆ. ಇದಕ್ಕಿಂತಲೂ ಪ್ರಶಾಂತವಾದ ಜಾಗ ಪ್ರಪಂಚದಲ್ಲಿ ಎಲ್ಲೂ ಸಿಗುವುದಿಲ್ಲ ಎಂದು ಅವನ ಎದೆಗೆ ಮುತ್ತನ್ನು ಕೊಟ್ಟು ಹೊಟ್ಟೆ ಸುತ್ತಲೂ ಕೈಗಳನ್ನು ಹಾಕಿ ಅವನ ಬಾಹುಗಳಲ್ಲಿ ಗುಬ್ಬಚ್ಚಿಯಂತೆ ಮಲಗಿಕೊಂಡಳು. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ, ಇವತ್ತಿಗೆ ಅಡಿಗೆ ಕವಿತಾ ಮಾಡ್ತಾಳೆ ಬಿಡು ಎಂದು ಆಕೆ ಹಣೆಗೆ ಮುತ್ತನ್ನು ಕೊಟ್ಟು ಅಪ್ಪಿಕೊಂಡನು ವಿಕ್ರಮ್. ಸರಿ ಬಾವ ಎಂದು ಅವನ ಬಾಹುಗಳಲ್ಲಿ ಬೆಚ್ಚಗೆ ಹಾಯಾಗಿ ಕಣ್ಣುಗಳು ಮುಚ್ಚಿಕೊಂಡಳು ದಿವ್ಯಾ. ಚಂಗ್ ಚಂಗ್ ಅಂತ ಹೆಗರುತ್ತಾ ಕಿರಣ್ ಮನೆಯೊಳಕ್ಕೆ ಬಂದ ಮಹಿಮಾ, ಗುಡ್ ಮಾರ್ನಿಂಗ್ ಅತ್ತೆ ಎನ್ನುತ್ತಾ ಕಿಚನ್ನಲ್ಲಿ ಇದ್ದ ಹುಮಾಳನ್ನು ಮಾತನಾಡಿಸಿದಳು. ಬೆಳಗ್ಬೆಳಗ್ಗೇನೆ ನಮ್ಮಣ್ಣ ನಿನ್ನನ್ನು ಕಳುಹಿಸಿಬಿಟ್ಟಿದ್ದಾನೆ ಎಂದಳು ಹುಮಾ. ಡ್ಯಾಡಿಯಲ್ಲಿ ಕಳುಹಿಸಿದರು, ನಾನೇ ಕಳ್ಳಿಯಂತೆ ತಪ್ಪಿಸಿಕೊಂಡು ಬಂದೆ ಎಂದು ನಗುತ್ತಾ ಹೋಗುತ್ತಿರುವ ಆಕೆಯನ್ನು ನೋಡಿ ನಗುತ್ತಾ ಅಡಿಗೆ ಮಾಡುವುದರಲ್ಲಿ ಮುಳುಗಿ ಹೋದಳು ಹುಮಾ. ಹಾಲ್ನಲ್ಲಿ ಇದ್ದ ಭೂಮಿಕಾ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ, my dear ಹೆಣ್ಣು ಮಗಳೇ, ನಿಮ್ಮ ಅಣ್ಣನವರು ಎಲ್ಲಿ ಎಂದು ಕೇಳಿದಳು. ರೂಮ್ನಲ್ಲಿ ಇದ್ದಾನೆ ಮಹಿ, ನೈಟ್ ಆಫೀಸ್ನಿಂದ ಲೇಟಾಗಿ ಬಂದನು, ಎದ್ದಿದ್ದಾನೋ ಇಲ್ವೋ ಹೋಗಿ ನೋಡು ಎಂದಳು ನಗುತ್ತಾ. ಸರಿ ಎಂದು ಆಕೆಯನ್ನು ಬಿಟ್ಟು ಕಿರಣ್ ರೂಮಿನ ಹತ್ತಿರಕ್ಕೆ ಹೋಗಿ ನಿಧಾನವಾಗಿ ಡೋರ್ ಓಪನ್ ಮಾಡಿ ನೋಡುವಷ್ಟರಲ್ಲಿ ಬೆಡ್ ಮೇಲೆ ಕಾಣಿಸಲಿಲ್ಲ ಕಿರಣ್. ಎದ್ದಂಗಿದ್ದಾನೆ ಎಂದು ಒಳಗಡೆಗೆ ಹೆಜ್ಜೆಗಳು ಹಾಕಿದಳು. ವಾಶ್ರೂಮಿಂದ ವಾಟರ್ ಸೌಂಡ್ ಕೇಳಿಸಿದ್ದರಿಂದ ಸ್ನಾನ ಮಾಡುತ್ತಿದ್ದಾನಾ ಎಂದು ಯಾವುದೋ ತುಂಟ ಯೋಚನೆ ಮೆದುಳಿನಲ್ಲಿ ಸುಳಿದು ಫಾಸ್ಟಾಗಿ ಹೋಗಿ ಬೆಡ್ ಮೇಲಿಂದ ವಾರ್ಡ್ರೋಬ್ನೊಳಕ್ಕೆ ಹತ್ತಿ ಡ್ರೆಸ್ಸುಗಳ ಹಿಂದೆ ಕುಳಿತುಕೊಂಡು ಕಾಣಿಸದಂತೆ ಬಟ್ಟೆಗಳನ್ನು ಕವರ್ ಮಾಡಿ ಕಿರಣ್ ಬರುವಿಕೆಗಾಗಿ ಎದುರು ನೋಡುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಸ್ನಾನ ಮಾಡಿ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಬಂದ ಕಿರಣ್ ತಲೆ ಒರೆಸಿಕೊಳ್ಳುತ್ತಾ ವಾರ್ಡ್ರೋಬ್ ಡೋರ್ ಓಪನ್ ಮಾಡಿ ಡ್ರೆಸ್ ತೆಗೆದುಕೊಳ್ಳುತ್ತಿದ್ದರೆ ಮಹಿಮಾ ಇದ್ದಕ್ಕಿದ್ದಂತೆ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಭೂಮ್ ಎಂದು ಜೋರಾಗಿ ಕಿರುಚಿದ್ದರಿಂದ ಬೆಚ್ಚಿ ಬಿದ್ದು ಹಿಂದಕ್ಕೆ ಸರಿದ ಕಿರಣ್, ಏಯ್ ಬಾವಾ, ನೀನು ಭಯಪಟ್ಟೆ ಎಂದು ನಗುತ್ತಿರುವ ಮಹಿಮಾಳನ್ನು ನೋಡಿ ಬೆನ್ನಿನ ಮೇಲೆ ಕೈಯಿಂದ ತಟ್ಟಿಕೊಂಡು, ಏಯ್ ದೆವ್ವ, ನೀನು ಇಲ್ಲಿ ಏನ್ ಮಾಡ್ತಾ ಇದ್ದೀಯಾ? ಇಳಿ ಮೊದಲು, ನಿನಗೆ ನನ್ನ ಕೈಯಲ್ಲಿ ಇದೆ ಎಂದು ಕೋಪದಿಂದ ಮುಂದಕ್ಕೆ ಬಂದು ಆಕೆ ಕೈಯನ್ನು ಹಿಡಿದುಕೊಂಡು ಎಳೆಯುತ್ತಿದ್ದರೆ, ಏನು ಸುಮ್ಮನೆ ತಮಾಷೆ ಮಾಡಿದೆ ಬಾವಾ, ನೀನು ಜೋರಾಗಿ ಹೇಳಿದರೆ ಬಿದ್ದೋಗ್ತೀನಿ ಎಂದಳು ಮೂತಿ ಮುಂದಕ್ಕೆ ಇಟ್ಟು. ಆಕೆಯ ಕೈ ಮೇಲೆ ಒಂದು ಕೊಟ್ಟು ಕಿರಣ್ ಶರ್ಟ್ ತೆಗೆದುಕೊಂಡು ಹಾಕಿಕೊಳ್ಳುತ್ತಿದ್ದರೆ ಬಟ್ಟೆಗಳ ಮಧ್ಯದಿಂದ ಕಣ್ಣುಗಳು ಅಗಲಿಸಿ ನೋಡುತ್ತಿದ್ದಾಳೆ ಮಹಿಮಾ. ಆ ನೋಟ ಏನೇ, ನನ್ನನ್ನು ತಿನ್ಬಿಡ್ತೀಯಾ ಏನು ಎಂದು ಡೋರ್ ಕ್ಲೋಸ್ ಮಾಡಲು ಹೋದರೆ ಡೋರ್ ಕ್ಲೋಸ್ ಮಾಡದಂತೆ ಮಹಿಮಾ ಕೈಗಳನ್ನು ಅಡ್ಡ ಇಟ್ಟು, ನಿನ್ನನ್ನು ಈ ರೀತಿ ಎಷ್ಟು ಬಾರಿ ನೋಡಿಲ್ಲ, ಇವತ್ತು ಹೊಸದಾಗಿ ನೋಡ್ತಿರುವ ಥರ ಹೇಳ್ತಾ ಇದ್ದೀಯಾ?
ಆಗ ಬೇರೆ ಈಗ ಬೇರೆ. ನಿನಗೆ ಬೇರೆ ಆಗಬಹುದು, ನನಗಲ್ಲ. ಮೊದಲಿಗಿಂತ ಈಗ ಇನ್ನೂ ಸ್ಮಾರ್ಟ್ ಆಗಿ ಆಗಿದ್ದೀಯ ಬಾವ ನೀನು ಎಂದು ಮಹಿಮಾ ನಗುತ್ತಿದ್ದರೆ ಕಿರಣ್ ಸಣ್ಣಗೆ ನಗುತ್ತಾ ಬಟ್ಟೆ ಹಾಕಿಕೊಂಡು ಹೊರಗಡೆಗೆ ಹೋಗುತ್ತಿದ್ದರೆ, ಬಾವ ಎತ್ಕೋ ನನ್ನನ್ನು ಎಂದು ಕೈಗಳನ್ನು ಮುಂದಕ್ಕೆ ಚಾಚಿದಳು. ನಿನ್ನನ್ನು ಯಾರು ಹೊರ್ತಾರೆ ಕಣೆ, ಯಾವ ರೀತಿ ಹತ್ತಿದೆಯೋ ಅದೇ ರೀತಿ ಇಳಿ ಎಂದನು. ಅನ್ರೊಮ್ಯಾಂಟಿಕ್ ಬಾವ ಎಂದು ಮೂತಿ ತಿರುಗಿಸಿಕೊಂಡು ಬೆಡ್ ಮೇಲೆ ಕಾಲು ಹಿಡುತ್ತಿದ್ದರೆ ಆಕೆ ಸೊಂಟ ಹಿಡಿದುಕೊಂಡು ಕೆಳಗಡೆಗೆ ಇಳಿಸಿ, ನಡಿ ಟಿಫನ್ ಮಾಡೋಣ, ತುಂಬ ಹೊಟ್ಟೆ ಹಸಿತಾ ಇದೆ ಎಂದನು ಕಿರಣ್. ಆಕೆಯನ್ನು ಬಿಟ್ಟು ಹೊರಗಡೆಗೆ ಹೋಗುತ್ತಿದ್ದರೆ ಮಹಿಮಾ ಕಿರಣ್ ಕಾಲರ್ ಹಿಡಿದುಕೊಂಡು ಶಾರ್ಪಾಗಿ ಎಳೆದಿದ್ದರಿಂದ ಬೆಡ್ ಮೇಲೆ ಬಿದ್ದೋದನು ಕಿರಣ್. ಕಿರಣ್ ಕಣ್ಣುಗಳು ಅಗಲಿಸಿ ನೋಡುತ್ತಾ, ಏನ್ ಮಾಡ್ತಿದ್ದೀಯೇ ನೀನು ಎಂದು ಎದ್ದೇಳುತ್ತಿದ್ದರೆ ಅವನನ್ನು ಹಿಂದಕ್ಕೆ ತಳ್ಳಿ ಅವನ ಮೇಲೆ ಮಲಗಿಕೊಂಡಳು ಮಹಿಮಾ. ಏಯ್ ರೌಡಿ, ಏನಿದು, ಯಾರಾದರೂ ಬರ್ತಾರೆ, ಎದ್ದೇಳು. ಬಂದ್ರೆ ಬರಲಿ, ಯಾರೂ ಏನೂ ಅಂದುಕೊಳ್ಳುವುದಿಲ್ಲ. ನಿನ್ನ ಜೊತೆ ಆಯಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು ಬಂದರೆ ಹಸಿವು ಅದು ಇದು ಅಂತ ಓಡಿ ಹೋಗ್ತಾ ಇದ್ದೀಯಾ? ಒಂದು ಮಾತು ಇಲ್ಲ, ಮುತ್ತು ಇಲ್ಲ. ಇಷ್ಟೊಂದು ಅನ್ರೊಮ್ಯಾಂಟಿಕ್ ಫೆಲೋ ಏನು ಭಾವ ನೀನು? ಅನ್ರೊಮ್ಯಾಂಟಿಕ್ ಫೆಲೋನಾ? You are hurting my male ego. Provoke ಮಾಡಿದರೆ ನಡೆಯುವ ಪರಿಣಾಮಗಳು ತುಂಬ ತೀವ್ರವಾಗಿರುತ್ತದೆ ಎಂದು ಕಿರಣ್ ಸ್ವೀಟಾಗಿ ಎಚ್ಚರಿಸುತ್ತಿದ್ದರೆ, ಹಾಂ ಏನು ಮಾಡ್ತೀಯಾ, ಡೈಲಾಗುಗಳು ಬಿಟ್ಟರೆ ಏನೂ ಇರುವುದಿಲ್ಲ ಎನ್ನುವ ಮಾತು ಮುಗಿಯುವ ಮೊದಲೇ ಕಿರಣ್ ಆಕೆಯನ್ನು ಬೆಡ್ ಮೇಲೆ ಬೀಳಿಸಿ ಆಕೆ ಮೇಲೆ ಒರಗಿದನು. ಮಹಿಮಾ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಿದ್ದರೆ ಮತ್ತಾಗಿ ಆಕೆಯನ್ನು ನೋಡುತ್ತಾ, ಹೇಳು ಏನ್ ಮಾಡೋಣ ಎಂದು ಆಕೆಯ ಮುಖದ ಮೇಲೆ ಬೆರಳಿಂದ ಬರೆಯುತ್ತಾ ತುಟಿಗಳ ಹತ್ತಿರಕ್ಕೆ ತಂದು ನಿಲ್ಲಿಸಿದನು. ಮಹಿಮಾ ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ನೋಡುತ್ತಿದ್ದರೆ, ಅನ್ರೊಮ್ಯಾಂಟಿಕ್ ಫೆಲೋ ಅಂದೆ, ನಾನು ಏನೋ ಮಾಡೋಣ ಅಂತ ನೋಡುತ್ತಿದ್ದರೆ ನಿನ್ನ ಹೃದಯ ಏನು ಇಷ್ಟು ಫಾಸ್ಟಾಗಿ ಹೊಡೆದುಕೊಳ್ಳುತ್ತಿದೆ ಎಂದು ತುಂಟನಗೆ ಬೀರುತ್ತಾ ಕಣ್ಣೆಗರಾಕಿದನು. ಮಹಿಮಾ ನಾಚಿಕೆಯಿಂದ ಅವನನ್ನು ಪಕ್ಕಕ್ಕೆ ತಳ್ಳಿ ಬೆಡ್ ಮೇಲಿಂದ ಎದ್ದು ಓಡುತ್ತಿದ್ದರೆ ಬೆಡ್ ಮೇಲಿಂದ ಬಗ್ಗಿ ಆಕೆಯ ಕೈಯನ್ನು ಹಿಡಿದುಕೊಂಡನು ಕಿರಣ್. ಬಿಡು ಬಾವ ಎಂದಳು ನಿಧಾನವಾಗಿ ಕೈಯನ್ನು ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಾ. ಕಿರಣ್ ಬೆಡ್ಡಿಳಿದು, ಆಗ್ಲೇ ಮುತ್ತು ಮಾತು ಏನು ಅಂತೆ, ಯಾವ ಆಸೆನೂ ತೀರದೆ ಹಾಗೆ ಹೋಗ್ತೀಯಾ ಎಂದನು. ಏನು ಫ್ಲೋನಲ್ಲಿ ಅಂದುಬಿಟ್ಟೆ ಬಾವ, ನನಗೆ ಏನೋ ಒಂಥರ ಇದೆ, ಪ್ಲೀಸ್ ಬಿಟ್ಬಿಡು. ಆಹಾ, ಬಿಡುವುದಿಲ್ಲ, ನಾನು ಅನ್ರೊಮ್ಯಾಂಟಿಕ್ ಫೆಲೋ ಅಲ್ಲ ಅಂತ ಪ್ರೂವ್ ಮಾಡಿಕೊಳ್ಳಬೇಕು ಅಲ್ವಾ ಎಂದು ತುಂಟನಗೆ ಬೀರುತ್ತಾ ಆಕೆ ಕೈಯನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು. ಮಹಿಮಾ ನಾಚಿಕೆ ಪಡುತ್ತಾ ತಲೆಯನ್ನು ಬಗ್ಗಿಸಿಕೊಂಡರೆ ಆಕೆಯ ಗಲ್ಲವನ್ನು ಹಿಡಿದುಕೊಂಡು ತಲೆ ಮೇಲೆ ಕೆತ್ತಿ ಆಕೆಯ ಹಣೆಯ ಮೇಲೆ ತುಟಿಗಳನ್ನು ಒತ್ತಿದರೆ ಚಳಿಗೆ ನಡುಗುವಂತೆ ನಡುಗುತ್ತಾ ಮುದುಡಿಕೊಂಡು ಕಣ್ಣುಗಳು ಮುಚ್ಚಿಕೊಂಡಿದ್ದಾಳೆ ಮಹಿಮಾ.
ಮಂದಹಾಸದಿಂದ ಆಕೆಯನ್ನು ನೋಡುತ್ತಾ ತುಟಿಗಳ ಮೇಲೆ ಮುತ್ತನ್ನು ಕೊಡಲು ಹೋದರೆ ಅಣ್ಣ ಮಹಿ ಎಂದು ಕೂಗುತ್ತಿರುವ ಭೂಮಿಕಾ ಧ್ವನಿ ಕೇಳಿಸಿ ಪಟ್ಟಂತ ಇಬ್ಬರೂ ಬೇರೆಯಾದರು. ಟಿಫನ್ ಮಾಡೋಣ ಬನ್ನಿ ಎಂದು ಭೂಮಿಕಾ ಕರೆಯುತ್ತಿದ್ದರೆ, ಆ ಬರ್ತಾ ಇದ್ದೀವಿ ಭೂಮಿಕಾ ಎನ್ನುತ್ತಾ ಕಿರಣ್ಣನ್ನು ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ನೋಡುತ್ತಾ ಹೊರಗಡೆಗೆ ಓಡಿದಳು. ಕಿರಣ್ ಕೈಯಿಂದ ಕೂದಲನ್ನು ಹಿಂದಕ್ಕೆ ತಳ್ಳಿಕೊಂಡು ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಆಕೆ ಹಿಂದೆಯೇ ನಡೆದನು. ಭೂಮಿಕಾ ಪಕ್ಕದಲ್ಲಿ ಕುಳಿತುಕೊಂಡು ಸಣ್ಣ ಸ್ಮೈಲಿನೊಂದಿಗೆ ತನ್ನನ್ನೇ ನೋಡುತ್ತಿರುವ ಮಹಿಮಾಳನ್ನು ಓರಿಯಾಗಿ ನೋಡುತ್ತಾ ಹೋಗಿ ಎದುರಿಗೆ ಕುಳಿತುಕೊಂಡನು ಕಿರಣ್. ಟಿಫನ್ ತಿಂದು ಮಹಿಮಾ ಭೂಮಿಕಾ ಉಮಾರವರ ಮಧ್ಯೆ ಲಾಕ್ ಆಗೋದರೆ ಎಲ್ಲರಿಗೂ ಬಾಯಿ ಹೇಳಿ ಮತ್ತೆ ಸಿಕ್ಕಾಗ ನಿನ್ನನ್ನು ನೋಡಿಕೊಳ್ಳುತ್ತೇನೆ ಎಂದು ಮಹಿಮಾ ಕಿವಿಯಲ್ಲಿ ಪಿಸುಗುಟ್ಟಿ ಹೊರಗಡೆಗೆ ಹೆಜ್ಜೆಗಳು ಹಾಕಿದ ಕಿರಣ್ ಕಡೆ ಮೈಮರೆತು ನೋಡುತ್ತಿದ್ದಾಳೆ ಮಹಿಮಾ. 4 ದಿನಗಳು ಆಫೀಸ್ನಲ್ಲಿ ಬ್ಯುಸಿಯಾಗಿ ವರ್ಕ್ಸ್ ಎಲ್ಲವನ್ನು ನೋಡಿಕೊಂಡು ವೀಕೆಂಡ್ಗೆ ಮುಂಬೈಗೆ ಹೊರಟ ಮಹೇಶ್ ರಮ್ಯಾ ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ತಲುಪಿದರು. ಗಾರ್ಡನ್ನಲ್ಲಿ ಶೋ ಗಿಡಗಳನ್ನು ಶೇಪ್ನಲ್ಲಿ ಕಟ್ ಮಾಡುತ್ತಿದ್ದ ಗೌರಿ ಕಾರಿನ ಸೌಂಡ್ ಕೇಳಿ ಕಟರ್ ಪಕ್ಕಕ್ಕೆ ಇಟ್ಟು ಓಡುವ ನಡಿಗೆಯಲ್ಲಿ ಕಾರಿನ ಹತ್ತಿರಕ್ಕೆ ಹೋಗುತ್ತಿದ್ದರೆ ಪಕ್ಕದ ಬೆಂಚಿನ ಮೇಲೆ ಕುಳಿತುಕೊಂಡಿದ್ದ ಕೃಷ್ಣ ಪ್ರಸಾದ್ರವರು ಗೌರಿಯನ್ನು ನೋಡಿ ನಿಧಾನ ಎಂದು ಹೇಳುತ್ತಾ ಎದ್ದು ಆಕೆಯನ್ನು ಹಿಡಿದುಕೊಂಡು ಮಹೇಶ್ ರವರ ಹತ್ತಿರಕ್ಕೆ ಬಂದರು. ಮಗ ಸೊಸೆಯನ್ನು ಆತ್ಮೀಯವಾಗಿ ಮಾತನಾಡಿಸಿ ಅವರೊಂದಿಗೆ ಒಳಗಡೆಗೆ ನಡೆದರು. ನಿಮ್ಮನ್ನು ತುಂಬ ಮಿಸ್ ಆದೆ ಅತ್ತೆ, ಸ್ವಲ್ಪ ದಿನ ಇಲ್ಲೇ ಇರ್ತೀನಿ ಎಂದಳು ರಮ್ಯಾ ಮಹೇಶ್ ಕಡೆ ನೋಡುತ್ತಾ. ಗೌರಿ ಪ್ರೀತಿಯಿಂದ ನೋಡಿದರೆ ಆಸ್ you wish ಎಂದನು ಮಹೇಶ್ ನಗುತ್ತಾ. ಫ್ರೆಶ್ ಆಗಿ ಮಹೇಶ್ ಕೃಷ್ಣ ಪ್ರಸಾದ್ರವರು ಗಾರ್ಡನ್ನಲ್ಲಿ ಕುಳಿತುಕೊಂಡು ಫ್ಯಾಮಿಲಿ ವಿಷಯಗಳು, ಕಂಪನಿ ವಿಷಯಗಳು ಮಾತನಾಡಿಕೊಳ್ಳುತ್ತಾ ಡ್ರಿಂಕ್ ಮಾಡುತ್ತಿದ್ದರೆ ಗೌರಿ ರಮ್ಯಾ ಮಾತುಗಳು ಹೇಳಿಕೊಳ್ಳುತ್ತಾ ಅಡುಗೆ ಪ್ರಿಪೇರ್ ಮಾಡಿ ಮಹೇಶ್ ರವರಿಗೆ ಬೇಕಾಗಿದ್ದನ್ನೆಲ್ಲ ಟೇಬಲ್ ಮೇಲೆ ಜೋಡಿಸಿ ಗಾರ್ಡನ್ನಲ್ಲಿ ವಾಕ್ ಮಾಡುತ್ತಿದ್ದಾರೆ. ಇಲ್ಲಿಗೆ ಬಂದರೆ ಯಾವುದೋ ಹಳ್ಳಿಯಲ್ಲಿ ಇದ್ದಂತೆ ಮನಸ್ಸಿಗೆ ಹಾಯಾಗಿ ಅನ್ನಿಸುತ್ತದೆ ಅತ್ತೆ. ಈ ಗಾರ್ಡನ್ ಆದರೆ ನನಗೆ ತುಂಬ ತುಂಬ ಇಷ್ಟ, ಪ್ಲೆಸೆಂಟ್ ಆಗಿ ಇರುತ್ತದೆ ಎಂದಳು ರಮ್ಯಾ ಹ್ಯಾಪಿಯಾಗಿ ಸುತ್ತಲೂ ನೋಡುತ್ತಾ. ಈ ಹೂಗಿಡಗಳನ್ನು ಮರಗಳನ್ನು ನಾನು ಇಷ್ಟಪಟ್ಟು ಶ್ರದ್ಧೆಯಿಂದ ಬೆಳೆಸಿಕೊಂಡಿದ್ದೇನೆ. ನನ್ನ ತದನಂತರ ನೀವು ಅಲ್ಲೇ ಇದ್ದು ಬಿಟ್ಟರೆ ಇವೆಲ್ಲ ಏನಾಗ್ಬಿಡ್ತಾವೋ ಎನ್ನುತ್ತಿದ್ದರೆ ರಮ್ಯಾ ತಲೆ ತಿರುಗಿಸಿ ದುಃಖದಿಂದ ಗೌರಿಯನ್ನು ನೋಡಿದಳು. ನಾನು ಹೋದ ನಂತರ ಸಹ ಆಗಾಗ ಇಲ್ಲಿಗೆ ಬಂದು ಈ ಮನೆಯನ್ನು, ಈ ಗಾರ್ಡನ್ನನ್ನು ನೋಡಿಕೊಳ್ಳಿ. ಅತ್ತೆ, ಯಾಕೆ ನೀವು ಈ ರೀತಿ ಮಾತನಾಡ್ತಾ ಇದ್ದೀರಾ? ನಿಮಗೆ ಏನೂ ಆಗುವುದಿಲ್ಲ. ನೀವು ನಮ್ಮ ಜೊತೆ ಸಂತೋಷವಾಗಿ ಇರಬೇಕು. ನಮಗೆ ಹುಟ್ಟುವ ಮಕ್ಕಳ ಜೊತೆ ಆಯಾಗಿ ಆಟವಾಡಬೇಕು.
ನನಗೆ ಅಷ್ಟೊಂದು ಅದೃಷ್ಟ ಇಲ್ಲಮ್ಮ ಎಂದು ರಮ್ಯಾ ಕೈಗಳನ್ನು ಹಿಡಿದುಕೊಂಡು, ಇನ್ಮುಂದೆ ನಿನಗೆ ಎಲ್ಲಾನು ಮಹಿನೇ, ನಿನ್ನನ್ನು ಬಂಗಾರದಂತೆ ಅಪರೂಪವಾಗಿ ನೋಡಿಕೊಳ್ಳುತ್ತಾನೆ. ನನ್ನ ಮಹಿಗೆ ಚಿಕ್ಕಂದಿನಿಂದ ಈ ತಾಯಿನೇ ಲೋಕ. ನಾನು ಹೊರಟು ಹೋದರೆ ಅವನು ಸಹಿಸಲಾರನು. ಈಗಲಿಂದ ಅವನ ಜವಾಬ್ದಾರಿ ನಿಂದೆ. ತಾಯಿಯಂತೆ ಲಾಲಿಸಿ, ತಂದೆಯಂತೆ ಧೈರ್ಯ ಹೇಳುತ್ತಾ, ಹೆಂಡತಿಯಂತೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರು ಎಂದು ಎಮೋಷನಲ್ ಆಗಿ ಹೇಳುತ್ತಿದ್ದರೆ ರಮ್ಯಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಅಳುತ್ತಾ ಆಕೆಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ನಿಮಗೇನೂ ಆಗುವುದಿಲ್ಲ ಅತ್ತೆ, ನೀವು ಇನ್ನೊಂದು ಬಾರಿ ಈ ರೀತಿ ಮಾತನಾಡಬೇಡಿ ಎಂದಳು. ಗೌರಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಕಣ್ಣೀರು ಒರೆಸಿಕೊಂಡು, ಅಳ್ಬೇಡಮ್ಮ ಎಂದು ರಮ್ಯಾ ಕಣ್ಣೀರು ಒರೆಸಿ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ರಮ್ಯಾ ಹಾಗೇ ದುಃಖದಿಂದ ನೋಡುತ್ತಿದ್ದರೆ ಸಣ್ಣಗೆ ನಕ್ಕು, ನಾನು ಚೆನ್ನಾಗಿಯೇ ಇದ್ದೀನಿ, ನಡಿ ಡಿನ್ನರ್ ಮಾಡೋಣ ಎಂದು ಆಕೆಯ ಕೈಯನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಿದ್ದರೆ ರಮ್ಯಾ ದುಃಖದಿಂದ ನೋಡುತ್ತಾ ಆಕೆಯೊಂದಿಗೆ ನಡೆದಳು. ತಂದೆ ಮಗ ಡ್ರಿಂಕ್ ಫಿನಿಶ್ ಮಾಡಿ ಬಂದರೆ ಎಲ್ಲರೂ ಒಟ್ಟಾಗಿ ಊಟಕ್ಕೆ ಕುಳಿತುಕೊಂಡಿದ್ದಾರೆ. ಎಲ್ಲರಿಗೂ ಬಡಿಸಿ ತಾನೂ ಬಡಿಸಿಕೊಂಡು ಮಹೇಶ್ ಜೊತೆ ನಗುತ್ತಾ ಮಾತನಾಡುತ್ತಾ ತಿನ್ನುತ್ತಿರುವ ಗೌರಿಯನ್ನು ನೋಡಿ ಆಯಾಗಿ ಉಸಿರು ತೆಗೆದುಕೊಂಡು ತಾನೂ ತಿನ್ನುತ್ತಿದ್ದಾಳೆ ರಮ್ಯಾ. ಡಿನ್ನರ್ ಮುಗಿಸಿ ಸ್ವಲ್ಪ ಹೊತ್ತು ಮಾತುಗಳು ಹೇಳಿಕೊಂಡ ನಂತರ ಅವರವರ ರೂಮುಗಳಿಗೆ ಅವರು ಹೊರಟು ಹೋದರು. ಕ್ಲೈಂಟ್ಸ್ನಿಂದ ಬಂದ ಮೇಲ್ಸ್ಗೆ ರಿಪ್ಲೈ ಕೊಡುವುದಕ್ಕೆ ಮಹೇಶ್ ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡರೆ ರಮ್ಯಾ ಬೆಡ್ ಮೇಲೆ ವಾಲಿಬಿಟ್ಟಳು. ಸ್ವಲ್ಪ ಸಮಯಕ್ಕೆ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಟು ಬೊಂಬೆಯಂತೆ ಸೈಡಿಗೆ ತಿರುಗಿ ಮಲಗಿಕೊಂಡಿರುವ ರಮ್ಯಾಳನ್ನು ಮುಗುಳ್ನಗೆಯಿಂದ ನೋಡುತ್ತಾ ಆಕೆಯ ಪಕ್ಕದಲ್ಲಿ ಮಲಗಿಕೊಂಡು ನಿಧಾನವಾಗಿ ಆಕೆ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಅಪ್ಪಿಕೊಂಡರೆ ರಮ್ಯಾ ನಗುತ್ತಾ ಕಾರ್ನರ್ ಲುಕ್ಸ್ನಿಂದ ಮಹೇಶ್ನನ್ನು ನೋಡುತ್ತಿದ್ದಾಳೆ. ಆಕೆ ತಲೆಯಲ್ಲಿನ ಮಲ್ಲಿಗೆ ಹೂಗಳ ಪರಿಮಳ ಮತ್ತೇರಿಸುತ್ತಿದ್ದರೆ ಆಕೆ ಕೂದಲನ್ನು ಪಕ್ಕಕ್ಕೆ ತಳ್ಳಿ ಬೆನ್ನಿನ ಮೇಲೆ ತುಟಿಗಳನ್ನು ಹೊತ್ತಿದನು. ರಮ್ಯಾ ದೇಹ ಸಣ್ಣಗೆ ಕಂಪಿಸಿದರೆ ನಿಧಾನವಾಗಿ ಅವನ ಕಡೆಗೆ ತಿರುಗಿದಳು. ಆಕೆ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಹಣೆಯ ಮೇಲೆ ಮುತ್ತನ್ನು ಇಟ್ಟು ಡ್ರಿಂಕ್ ಮಾಡಿರುವುದರಿಂದ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಮಲಗಿಕೊಂಡನು. ರಮ್ಯಾ ಆಯಾಗಿ ಅವನ ಬಾಹುಗಳಲ್ಲಿ ನಿದ್ದೆಗೆ ಜಾರಿಕೊಂಡಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.